ಕ್ಯಾನ್ಸರನ್ನ ಗೆದ್ದ ಬಳಿಕ ಮಿಸ್ ಇಂಡಿಯಾ ಕ್ಯಾನ್ಸರ್ ವಾರಿಯರ್ಸ್ನ ಎರಡನೇ ಆವೃತ್ತಿಯಲ್ಲಿ ಪ್ರಶಸ್ತಿ ಗೆದ್ದ ನಮ್ಮ ಹಾಸನ ಜಿಲ್ಲೆಯ ಬೇಲೂರಿನ ಪಲ್ಲವಿ ಭೂಷಣ್. ಸಾಮಾನ್ಯವಾಗಿ ಇತ್ತೀಚಿನ ಯುವ ಪೀಳಿಗೆಗೆ ನೆಚ್ಚಿನ ಕಾರ್ಯಕ್ರಮವೆಂದರೆ ಸೌಂದರ್ಯ ಸ್ಪರ್ಧೆ. ಆದರೆ ಮೊನ್ನೆಯಷ್ಟೇ ದೆಹಲಿಯಲ್ಲಿ ಒಂದು ವಿಶೇಷವಾದ ಮಿಸ್ ಇಂಡಿಯಾ ಕ್ಯಾನ್ಸರ್ ವಾರಿಯರ್ಸ್ 2 ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಹೆಸರು ಹೇಳಿದಂತೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಎಲ್ಲಾ ಮಹಿಳೆಯರು ಕ್ಯಾನ್ಸರ್ ರೋಗವನ್ನ ಗೆದ್ದು ಬಂದವರಾಗಿದ್ದರು. ಅವರಲ್ಲಿ ಒಬ್ಬರಾದ Mrs. ಪಲ್ಲವಿ ಭೂಷಣ್ ನಮ್ಮ ಕರ್ನಾಟಕದಿಂದ ಸ್ಪರ್ಧಿಸಿ Miss India Cancer Warrior Style Queen ಎಂಬ ಕಿರೀಟವನ್ನ ಧರಿಸಿದರು. ವೃತ್ತಿಯಲ್ಲಿ ಇವರು ಹಿರಿಯ ಜ್ಯುವೆಲ್ಲರಿ ಡಿಸೈನರ್ ಆಗಿದ್ದು, ಹೆಸರಾಂತ ಕಂಪನಿಗಳಲ್ಲಿ ಮಾಡಿದ ಇವರ ವಿನ್ಯಾಸಗಳು ಆಕರ್ಷಕ ಆಭರಣಗಳಾಗಿ ಗ್ರಾಹಕರಿಗೆ ತಲುಪಿವೆ. ತನ್ನ 34ನೇ ವಯಸ್ಸಿನಲ್ಲಿ ಎಲ್ಲವೂ ಸರಿಯಾಗಿ ನಡೆಯುತ್ತಿದೆ ಎಂದುಕೊಳ್ಳುತ್ತಿರುವಾಗ ಇವರಿಗೆ ಮೆದುಳಿನ ಕ್ಯಾನ್ಸರ್ ಇದೆ ಎನ್ನುವ ಆಘಾತಕಾರಿ ವಿಷಯ ತಿಳಿಯುತ್ತದೆ. ಈ ವಿಷಯವನ್ನ ಸ್ವೀಕರಿಸಲು ಅಸಾಧ್ಯವಾದರೂ ಸಹ ದೃಢ ಮನಸ್ಸಿನಿಂದ ಹೋರಾಡಲು ಸಿದ್ಧರಾದರು. ತನ್ನ 3 ವರ್ಷದ ಮಗುವಿನ ಭವಿಷ್ಯವನ್ನ ಕಟ್ಟುವ ಬಯಕೆ, ದೇವರಲ್ಲಿ ಇದ್ದ ಅಪಾರವಾದ ನಂಬಿಕೆ ಹಾಗೂ ಮನೆಯ ಪರಿವಾರದವರೆಲ್ಲವರ ಸಹಕಾರ ಇವರನ್ನ ಬಲಶೀಲರನ್ನಾಗಿ ಮಾಡಿದ್ವು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪಲ್ಲವಿ ಅಂತ. ಇತ್ತೀಚೆಗೆ ಒಂದು ಡೆಲ್ಲಿನಲ್ಲಿ ಒಂದು ಸೌಂದರ್ಯ ಸ್ಪರ್ಧೆ ನಡೆಯುತ್ತೆ. ಅದ್ರ ಹೆಸರು ಮಿಸ್ ಕ್ಯಾನ್ಸರ್ ವಾರಿಯರ್ ಅಂತ. ಸ್ಪರ್ಧೆ ಹೇಳುವಂತೆ ಎಲ್ಲ ಯಾರ್ಯಾರು ಕ್ಯಾನ್ಸರಿಂದ ಬಳಲಿ ಗೆದ್ದು ಬಂದಿರ್ತಾರೋ ಅವ್ರನ್ನ ಸೆಲೆಬ್ರೇಟ್ ಮಾಡೋ ಒಂದು ರ್ಯಾಂಪ್ ವಾಕ್. ಕರ್ನಾಟಕದಿಂದ ನಾನು ಸೆಲೆಕ್ಟ್ ಆಗಿದ್ದೆ. ಸೊ ನನಗೆ ಫೈನಲ್ ಆಗಿ ಅರೌಂಡ್ ಒಂದು 20, 25, 25 ಜನ ಸ್ಪರ್ಧಿಗಳಿದ್ದರು ಬೇರೆ ಬೇರೆ ರಾಜ್ಯಗಳಿಂದ ಎಲ್ಲ. ನನಗೆ ಅದರಲ್ಲಿ ಮಿಸ್ ಸ್ಟೈಲ್ ಕ್ವೀನ್ ಅನ್ನೋ ಕಿರೀಟ ದೊರಕಿತು. ನಾನು ತುಂಬ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ ಆರ್ಗನೈಸ್ ಮಾಡಿದ ಶೈನಿಂಗ್ ರೇಸ್ ಅಂತ, ಅವ್ರ ಹೆಸರು ಅಭಿಲಾಷಾ ಪಟ್ನಾಯಕ್. ನಾವು ಸಾಮಾನ್ಯವಾಗಿ ಏನು ಅನ್ಕೊತೀವಿ, ಕ್ಯಾನ್ಸರ್ ಬಂದ ತಕ್ಷಣ ಜೀವನ ಮುಗಿದೋಯ್ತು ಅಂತ. ಆದರೆ ಮನೆ ಪ್ರತಿಯೊಬ್ಬ ಜನರ ಸಹಕಾರದಿಂದ, ಸಹಾಯದಿಂದ, ಫ್ರೆಂಡ್ಸ್ ಸಹಾಯದಿಂದ ನಮ್ಮಲ್ಲಿರುವ ಒಂದು ಶಕ್ತಿನ ನಾವು ಕಂಡುಕೊಂಡು ಮುಂದೆ ಬರ್ತೀವಿ. ಯಾವತ್ತೇ ಇದ್ದರೂ ನಮ್ಮ ಜೀವನದಲ್ಲಿ ಹೋಪ್ ಕಳ್ಕೊಬಾರ್ದು. ಕಷ್ಟಗಳಾದಮೇಲೆ ನಮಗೆ ಗೆಲುವು ಖಂಡಿತ ಇದೆ. ನಿಮ್ಮಲ್ಲಿ ಒಂದು ಶಕ್ತಿ ಇದೆ, ಅದನ್ನು ಅರಿತು ಬಾಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಸತತ 5 ಗಂಟೆಗಳ ಕಾಲ ನಡೆದ ಎಚ್ಚರಿಕೆಯ ಶಸ್ತ್ರಚಿಕಿತ್ಸೆ, 45 ದಿನಗಳ ರೇಡಿಯೇಷನ್ ಥೆರಪಿ ಹಾಗೂ 2.5 ವರ್ಷಗಳವರೆಗೆ ಕೀಮೋಥೆರಪಿ ಚಿಕಿತ್ಸೆಗಳನ್ನು ತೆಗೆದುಕೊಳ್ಳಬೇಕಾಯಿತು. ಇವರ 2018ರಿಂದ 2021ರವರೆಗಿನ ದಿನಗಳು ಬಹಳ ಕಷ್ಟಕರವಾಗಿದ್ದವು. ಆದರೆ ಯಾವುದಕ್ಕೂ ಎದೆಗುಂದದೆ ಸಣ್ಣ ಸಣ್ಣ ಸವಾಲುಗಳನ್ನು ಗೆಲ್ಲುತ್ತಾ ಈ ರೋಗವನ್ನ ಎದುರಿಸಿ ಮೆಟ್ಟಿ ನಿಂತರು. ತನ್ನ ದೃಢ ಹೋರಾಟದ ಮುಂದೆ ಕ್ಯಾನ್ಸರ್ ಎನ್ನುವ ರೋಗವು ಸೋಲನ್ನ ಅನುಭವಿಸಬೇಕಾಯಿತು.
ಇಂದು ನನ್ನಲ್ಲಿರುವ ಶಕ್ತಿಯನ್ನ ನಾನು ಅರಿತಿದ್ದೇನೆ ಹಾಗೂ ಯಾವುದೇ ಕಷ್ಟ ಬಂದರೂ ಸಹ ಅದನ್ನ ಹಿಮ್ಮೆಟ್ಟಿಸುವ ಮನಸ್ಥಿತಿ ನನ್ನಲ್ಲಿದೆ ಎಂದು ಹೇಳುತ್ತಾರೆ ಪಲ್ಲವಿ. ಸ್ಪರ್ಧೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಇವರು, ಸಮಾಜಕ್ಕೆ ಹಾಗೂ ಈ ರೋಗದೊಂದಿಗೆ ಹೋರಾಡುತ್ತಿರುವವರಿಗೆ ಹೇಳುವ ಕಿವಿಮಾತೇನೆಂದ್ರೆ, ಮನುಷ್ಯನಲ್ಲಿ ಎಲ್ಲವನ್ನ ಎದುರಿಸುವ ಶಕ್ತಿ ಇರುತ್ತದೆ. ಯಾವುದಕ್ಕೂ ಎದೆಗುಂದದೆ ದೃಢ ಮನಸ್ಸಿನಿಂದ ಗೆಲುವು ನಮ್ಮದೇ ಎಂದು ಎದುರಿಸಿದರೆ ಎಂತಹ ರೋಗವನ್ನು ಸಹ ಸಂಪೂರ್ಣವಾಗಿ ಗೆಲ್ಲಬಹುದು.